ಏನೇ ಬಾನು, ಎಲ್ಲಿಗೆ ಹೋಗಿದ್ದೆ ಈಟ ತಿಂತಕನ? ಸಾಕಮ್ಮ, ನಿಮ್ದಕ್ಕೆ ವಿಷಯಕ್ಕೆ ಗೊತ್ತಾ? ಹಾ, ಕಾಳಮ್ಮಗೆ ಸಿಕ್ಕಿದಾರಂತೆ. ಹಾ, ಮನೆಗೆ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ನೋಡ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದೆ. ಹೌದಾ? ಅಯ್ಯೋ, ಅಮ್ಮೋರಂತೂ ಇಂತೂ ಸಿಕ್ಬಿಟ್ರಾ? ಮನೆಗೆ ಬಂದ್ರಾ? ಅಯ್ಯೋ, ನಾನು ಹೋಗಿ ನೋಡ್ಕೊಂಡ್ ಬರ್ಬೇಕಪ್ಪ, ಬೇಗ ಹೋಗಿ ನೋಡ್ಕೊಂಡ್ ಬರ್ತೀನಿ. ಚೆನ್ನಾಗಿದ್ದಾರಾ? ಹಾ, ಯಾವಾಗ ಬಂದ್ರಂತೆ? ಅದೇ ಇವಳು ಗುಲಾಬಿಗೆ ಸಿಕ್ಕಿದ್ಲು, ಅವಳು ಹಂಗಂದ್ಲು, ಆ ನಮ್ದು ಅಮ್ಮೋರು ಬಂದಿದ್ದಾರೆ, ಪೊಲೀಸ್ನವರು ಕರ್ಕೊಂಬಂದು ಬಿಟ್ಟೋದ್ರು ಅಂತ ಹೇಳಿದ್ಲು. ಹಾ, ಹೌದಾ? ನನ್ಗೆ ಈಗಲೇ ಅಮ್ಮೋರ್ನ ನೋಡ್ಕೊಂಡ್ ಬರ್ಬೇಕು. ಅಯ್ಯೋ, ಎಷ್ಟು ದಿನ ಆಯ್ತು ಅವ್ರನ್ನ ನೋಡಿ. ಹಾ, ಪಾಪ ಎಲ್ಲಿದ್ರೋ ಏನೋ, ಎಷ್ಟು ದಿನನ. ಹಾ, ಹೋಗಿ ನೋಡ್ಕೊಂಡ್ ಬರ್ತೀನಿ. ಅಯ್ಯೋ, ಇನ್ನೊಂದು ವಿಷಯ. ಅಯ್ಯೋ, ವಿಷಯನೂ ಬೇಡ ವಿಷಯನೂ ಬೇಡ, ಹೋಗು ನೀನು. ಆ, ನಾನು ಹೋಗಿ ಅಮ್ಮೋರ್ನ ನೋಡ್ಕೊಂಡ್ ಬರ್ಬೇಕು. ಅಯ್ಯೋ, ಈ ಸಾಕಮ್ಮ ಏನು ಈ ತರ ಓಡೋಗ್ತಾ ಇದ್ದಾಳೆ? ನಿಜವಾಗ್ಲೂ ಅಲ್ಲಿ ಆ ಕಾಳಮ್ಮಂಗೆ ನೋಡಕ್ಕೆ ಹೋಗ್ತಾಳೋ ಅಥವಾ ಸಾವುಕಾರ ಮನೇಲಿ ಏನಾದ್ರೂ ಕೊಡ್ತಾರೆ ಅಂತ ತಿನ್ಲಿಕ್ಕೆ ಹೋಗ್ತಾಳೋ ನೋಡೋ ನೆಪದಲ್ಲಿ. ಹಾ, ಗೊತ್ತೇ ಆಗಲ್ಲ. ಹೋಗು ಹೋಗು, ನೋಡ್ಕೊಂಬಾ. ಅಲ್ಲ, ಅವ್ರದಕ್ಕೆ ಏನು ನೆನಪೇ ಇಲ್ಲ ಅಂತ ಹೇಳೋಣ ಅಂತ ಇದ್ರೆ ಏನು ಹೇಳ್ಬೇಡ ಅಂತ ಓಡೇ ಹೋಗ್ತಾ ಇದ್ದಾಳೆ. ಹೋದ್ರೆ ಹೋಗ್ಲಿ ಬಿಡು, ನಮ್ದಕ್ಕೆ ಏನಾಗ್ಬೇಕು. ಹೋಗಿ ಮನೆ ಹತ್ರ ಸ್ವಲ್ಪ ಆ, ಮುಸ್ರೆಗೆ ಇದ್ವು ತೊಳೆದು, ಸಾಯಂಕಾಲಕ್ಕೆ ಏನು ಸಾಂಬಾರ್ಗೆ ಇಲ್ಲ, ಸಾಂಬಾರ್ಗೆ ಮಾಡ್ಬೇಕು. ಹಾ, ಏನ್ ಸಾಂಬಾರ್ಗೆ ಮಾಡೋದು ಏನೋ, ದಿನ ಇದೊಂದು ಗೋಳು ಅಪ್ಪ. ಹಾ ಹೌದು, ಗುಂಡಜ್ಜಿದು ಮನೆ ಪಕ್ಕದಲ್ಲಿ ನುಗ್ಗೆ ಗಿಡ ಇತ್ತಲ್ಲ, ನುಗ್ಗೆಕಾಯಿ ತಗೊಂಬಂದು ನುಗ್ಗೆಕಾಯಿ ಹಾಕ್ಬಿಟ್ಟು ನುಗ್ಗೆಕಾಯಿಗೆ ಸಾಂಬಾರ್ಗೆ ಮಾಡ್ತೀನಿ. ಹಾ, ಜಾಸ್ತಿ ದಿನಾಗೆ ಆಯ್ತು ನುಗ್ಗೆಕಾಯಿ ತಿಂದು. ನಮ್ದು ಯಜಮಾನ್ರಿಗೆ ಅಂತೂ ನುಗ್ಗೆಕಾಯಿ ಅಂದ್ರೆ ತುಂಬಾ ಇಷ್ಟ. ಹಾ, ಆದ್ರೆ ಏನ್ ಮಾಡೋದು, ಜಾಸ್ತಿ ನುಗ್ಗೆಕಾಯಿ ತಿಂದ್ರೆ ಇಟ್ಗೆ ಆಗುತ್ತೆ ಅಂತ ನಮ್ದಕ್ಕೆ ಮಾಡ್ಲೇ ಇಲ್ಲ. ಹಾ, ತುಂಬಾ ದಿನಾಗೆ ಆಯ್ತು, ಅಲ್ಲೇ ಒಂದ್ ತಿಂಗಳು ಮೇಲೆ ಆಯ್ತು ಅನ್ಸುತ್ತೆ. ಇವತ್ತು ನುಗ್ಗೆಕಾಯಿ ಸಾಂಬಾರ್ಗೆ ಮಾಡೋಣ. ಅಮ್ಮೋರ್ ಮಂತಕ್ಕೆ ಹೋಗ್ತಾ ಇದ್ದೀನಿ. ಹೆಂಗಿದ್ರು ಅಲ್ಲಿ ಹೋದಾಗ ಅಮ್ಮೋರು ಏನಾದ್ರೂ ತಿನ್ನಕ್ ಕೊಟ್ಟೇ ಕೊಡ್ತಾರೆ. ಸಾಕಮ್ಮ ನಾನು ನೋಡಕ್ ಬಂದೇವಳೆ ಅಂತನ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ಗುಲಾಬಿ ಕೈಲಿ ಏನಾದ್ರೂ ತಿಂಡಿನೋ ಏನಾನ ಕೊಡಿಸ್ತಾರೆ, ಮಜ್ಜಿಗೆನೋ, ಹಾ ಮಜ್ಜಿಗೆ ಅಲ್ಲ, ಒಟ್ನಲ್ಲಿ ಏನಾನ ಊಟನೇ ಮಾಡ್ತಿರ್ತಾರೆ ಅನ್ಸುತ್ತೆ. ಏ ಅಮ್ಮೋರು ಬಂದಿರೋ ಖುಷಿಗೆ ನೇತ್ರ ಏನಾದ್ರೂ ಸ್ಪೆಷಲ್ ಅಡಿಗೆ ಮಾಡ್ಸಿದ್ರು ಮಾಡ್ಸಿರ್ಬೋದು. ಹೋಗಿ ಹಂಗೆ ಅಮ್ಮೋರ್ನ ಮಾತಾಡ್ಸ್ಕೊಂಡು ಊಟನೂ ಮಾಡ್ಕೊಂಬರೋಣ. ಹಾ, ಒಬ್ಬಟ್ಟು ಗಿಬ್ಬಟ್ಟು ಮಾಡ್ಸೇವ್ರೋ ಏನೋ. ಹಂಗೆ ನನ್ನ ಜೊತೆ ಕದ್ರಜ್ಜಿನೂ ಕರ್ಕೊಂಡು ಹೋಗೋಣ. ಪಾಪ ಆ ಅಜ್ಜಿಗನು ಉಂಬಕ್ ತಿಂಬಕ್ ಕಷ್ಟ. ಹಾ, ಅಲ್ಲಿ ಹೋಗಿ ಉಂಡ್ ಬರಕ್ಕಾಗುತ್ತೆ ಅಮ್ಮೋರ್ ಮನೆಗೆ. ಹಾ, ಕದ್ರಜ್ಜಿ ಕದ್ರಜ್ಜಿ ಏನ್ ಮಾಡ್ತಾ ಇದೀಯ? ಬಾಯಿಲಿ ಜಲ್ದು. ಯೋಯ್ ಕದ್ರಜ್ಜಿ, ಕೇಳಿಸಲ್ವೇ? ಓ ಏನೇ ಸಾಕಮ್ಮ, ಯಾಕೆ ನಮ್ಮಂತಕ್ ಬಂದಿದ್ದೀಯಾ? ಉಂಡು ಬಂದೆ ಅಲ್ಲೇನೆ? ಅಯ್ಯೋ, ಊಟ ಇಲ್ಲ ಏನೂ ಇಲ್ಲ, ಬಾ ಇವಾಗ ಒಂದ್ ಮನೆಗೆ ಹೋಗೋಣ. ಅಲ್ಲಿ ಒಳ್ಳೆ ಒಬ್ಬಟ್ಟು ಊಟನೋ ಇಲ್ಲ ಏನಾದ್ರು ಪಾಯಸ ಗೀಸ ಏನಾನ ಮಾಡಿರ್ತಾರೆ, ಹೋಗಿ ಊಟ ಮಾಡ್ಕೊಂಬರೋಣ ಬಾ. ಎಲ್ಲೇ, ಯಾರ ಮನೆಯಾಗೆ? ಅದೇ ಕಾಳಮ್ಮರು ಕಳೆದೋಗ್ಯಾರೆ ಬೆಂಗಳೂರಿಗೆ ಹೋಗಿ ಅಂತ ಹೇಳ್ತಿದ್ರಲ್ಲ, ಇವಾಗ ವಾಪಸ್ ಬಂದವರಂತೆ. ಹ್ಮ್, ಅದಕ್ಕೆ ಇವತ್ತು ಆ ಸಂತೋಷಕ್ಕೆ ಅವ್ರ ಮನೆಯಾಗೆ ಏನಾದ್ರೂ ವಿಶೇಷವಾಗಿ ಅಡಿಗೆ ಮಾಡೇ ಮಾಡಿರ್ತಾರೆ. ಅದಕ್ಕೆ ಅಮ್ಮೋರ್ನ ನೋಡೋ ನೆಪದಾಗೆ ನಾವು ಊಟ ಮಾಡ್ಕೊಂಡ್ ಬರ್ಬೋದು, ಬಾ ಹೋಗೋಣ. ಹ್ಮ್, ಹೌದೇನೆ, ನಿಜನಾ? ಸಿಕ್ಬಿಟ್ರ ಕಾಳಮ್ಮರು? ಹ್ಞೂ, ಸಿಕ್ಕವ್ರಂತೆ. ಬಾನು ಹೇಳಿದ್ಲು. ಬಾ, ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಅವರೇನೆ ನಾನು ನೋಡಕ್ ಬಂದಾರೆ ಅಂತ ಖುಷಿಯಾಗಿ ಊಟಕ್ಕಿಕ್ಕಿ ಕಳಿಸ್ತಾರೆ. ಹಾ, ಊಟ ಇಕ್ಕಿ ಅಡ್ಕೆಲೆ ಗಿಡ್ಕೆಲೆ ಇದ್ರೆ ಹಾಕೊಂಡು ಬಾಳೆಹಣ್ಣು ಗಿಳಿಯನ್ನಿದ್ರೆ ತಿಂದು ಬರೋಣ ಬಾ. ಹಾ, ಸಾವ್ಕಾರರು ಹೆಂಗಿದ್ರು ಅಮ್ಮವ್ರು ಬಂದ್ರೆ ಏನಾದ್ರೂ ಅಡ್ಗೆ ಮಾಡ್ಸೇ ಮಾಡ್ಸಿರ್ತಾರೆ. ನೇತ್ರ ಆದ್ರೂ ಒಬ್ಬಟ್ಟು ಊಟ ಮಾಡ್ಸೇ ಮಾಡ್ಸಿರ್ತಾಳೆ. ಹಾ, ಅಮ್ಮೈ ಬಂತು ಇಷ್ಟು ದಿನಕ್ಕೆ ಅಂತಾನ. ಹಾ, ಹೌದಾ, ಸರಿ ಆಯ್ತು ನಡಿ, ಹೋಗಿ ಮಾತಾಡ್ಸ್ಕೊಂಡು ಉಂಡು ಬರೋಣ. ಕಾವೇರಿ, ಕಾವೇರಿ, ಒಬ್ಬಟ್ಟು ಎಲ್ಲಿತ್ತಮ್ಮ? ಯಾರು ಕೊಟ್ರು? ನಮ್ಮ ಅಜ್ಜಿ ಐತಲ್ಲ ನಿಂಗಜ್ಜಿ, ಆ ನಿಂಗಜ್ಜಿ ಮಾಡಿತ್ತು. ಅಲ್ಲ ತಿಂದೆ, ಮಂತಕ್ ಹೋಗಿ ಇನ್ನೊಂದ್ ತಿಂತೀನಿ ಅಂತ ಇಲ್ಲಿಗೆ ತಕೊಂಬಂದೆ. ಹಾ. ಓ ಹೌದಾ, ನಾನೆಲ್ಲ ನಮ್ಮ ಮನೆಗೆ ಇವತ್ತು ಒಬ್ಬಟ್ಟು ಮಾಡಿಲ್ಲ ಏನಿಲ್ಲ, ಯಾರು ಕೊಟ್ರಪ್ಪ ಅಂತ ಕೇಳ್ದೆ. ಹ್ಮ್, ತಿನ್ನು ತಿನ್ನು. ಅಮೋರೆ ಅಮೋರೆ, ಯಾರಪ್ಪ ಇದು? ಅಮೋರೆ ಅಮೋರೆ ಅಂತ ಬರ್ತಾ ಇದ್ದಾರೆ ರಾಗ ತಕ್ಕೊಂಡು. ಯಾರಿರ್ಬೋದು? ಓಹೋ, ಸಾಕಮ್ಮನವರು, ಕದ್ರಜ್ಜಿ ಅವರು. ಬರಬೇಕು ಬರಬೇಕು. ಓಹೋ, ನಾನು ಅಂದ್ಕೊಂಡಂಗೆ ಒಬ್ಬಟ್ಟು ಮಾಡಿದಾರೆ ಇವ್ರ ಮನೆಗೆ. ಹ್ಮ್ ಹ್ಮ್ ಆಹಾ, ಒಬ್ಬಟ್ಟು ನೋಡ್ತಾರೆ ಬಾಯಿ ನೀರು ಬತ್ತೈತಿ. ಏನ್ ಸಾಕಮ್ಮ ಹಂಗ್ ನೋಡ್ತಾ ಇದ್ಯಾ? ಯಾಕೆ ಬಂದಿದ್ದು? ಏನು ಇಲ್ಲ ಕಣೆ ಗುಲಾಬಿ, ಅಮ್ಮೋರು ಬಂದ್ರಂತೆ, ಅದಕ್ಕೆ ಅವ್ರನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲಿದ್ದಾರೆ ಅವರು? ಅವರ ರೂಮ್ ಒಳಗಿದ್ದಾರೆ. ಹಾ, ಅವರು ಮನೆ ಕಂಡವ್ರೆ. ಈಗ ನೀವು ನೋಡೋದ್ ಬೇಡ, ಆಮೇಲೆ ಬರೋಗ್ರಿ. ಏ ಬಿಡೆ ಗುಲಾಬಿ, ನಾವು ಅವ್ರನ್ನ ನೋಡಕ್ ಬಂದಿದೀವಿ, ತಿರ್ಗಾ ಬರೋಕ್ಕಾಗುತ್ತೆ. ಆ, ಹೋಗಿ ನೋಡ್ಕೊಂಬರ್ತೀವಿ ಮಾತಾಡ್ಸ್ಕೊಂಡು. ಅವ್ರೇನು ಅಂಬಲ್ಲ, ಆ, ಅವ್ರಿಗೆ ಖುಷಿ ಆಗುತ್ತೆ ನಾವು ಮಾತಾಡ್ಸಿದ್ರೆ. ನಾನು ನೋಡಕ್ ಬಂದಿದಾರಲ್ಲ ಅಂತೇಳಿ ಸಂತೋಷ ಪಡ್ತಾರೆ. ನಡಿಯ ಸಾಕಮ್ಮ, ರೂಮ್ ಒಳಗಿರ್ಬೇಕೇನೋ, ಹೋಗಿ ನೋಡೋಣ. ಸಂತೋಷ ಆಗುತ್ತಾ? ಸಂತೋಷ ಆಗಲ್ಲ ಅವ್ರಿಗೆ. ಮತ್ತಿನ್ನೇನಾಗುತ್ತೆ, ಸುಮ್ಮನಿರು, ನಾವು ನೋಡ್ಕೊಂಬರ್ತೀವಿ. ನೋಡ್ಕೊಂಬರ್ತೀರಾ? ಸರಿ ಸರಿ, ಜಲ್ದು ನೋಡ್ಕೊಂಡು ಹೋಗ್ಬಿಡ್ರಿ. ಹಾ, ಜಲ್ದು ಬರ್ಬೇಕು ನೀವು. ಕಾವೇರಿ, ಬೇಗ ಬೇಗ ತಿನ್ನಮ್ಮ ನೀನು. ಅಲ್ಲ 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 ಅಲ್ಲ, ನೋಡು ಅಮ್ಮೋರು ಉಕ್ಕೊಂಡಿದ್ದಾರೆ. ಆ ಗುಲಾಬಿ ಸುಳ್ಳು ಸುಳ್ಳು ಹೇಳ್ತಾಳೆ, ಮನಿಕೊಂಡಿದ್ದಾರೆ, ಮಾತಾಡ್ಸ್ಬೇಡ್ರಿ ಅಂತಾನೆ. ಹಾ ಅಮ್ಮೋರೇ ಅಮ್ಮೋರೇ, ಹೆಂಗಿದ್ದೀರಾ ಅಮ್ಮೋರೇ? ಚೆನ್ನಾಗಿದ್ದೀರಾ? ಅಯ್ಯೋ, ನೀವು ಕಳೆದು ಹೋದಾಗಿಂದ ನಾನು ನನಗಂತೂ ಊಟ ಅಂದಿ ತಿಂಡಿ ಯಾತು ಸೇರ್ತಿಲ್ಲ ಅಮ್ಮೋರೇ. ಹಾ, ನೀವು ಯಾವಾಗ ಸಿಗ್ತೀರೋ, ಯಾವಾಗ ಊರಿಗೆ ಬರ್ತೀರೋ, ನಿಮ್ಮನ್ನ ಯಾವಾಗ ನಾನು ನೋಡ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಈಗಂತೂ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತು ಅಮ್ಮೋರೆ, ನಿಮ್ಮನ್ನ ನೋಡೋದಲ್ಲ, ಈಗ ನನಗೆ ಮನಸ್ಸು ಹಗೂರಾದಂಗಾತು. ಹೌದು ಅಮ್ಮೋರೆ, ನಿಮ್ಮನ್ನ ನೋಡೋದಕ್ಕೆ ಈಗ ಸಮಾಧಾನ ಆಯ್ತು. ಹ್ಞೂ ಸಾಕಮ್ಮಂತ ನಿಮ್ಮದೇ ಯೋಚನೆ ಯಾವಾಗ್ಲೂ. ಅಮ್ಮೋರು ಎಲ್ಗೋದ್ರು, ಅಮ್ಮೋರು ಎಲ್ಗೋದ್ರು ಅಂತಾನ. ಹ್ಞೂ, ನನಗೂ ಅಷ್ಟೇನೆ. ಮುಟ್ತೆ ನಿಮ್ಮನ್ನ. ಆ ಅಯ್ಯೋ, ಇದು ನೀವೇನೆ? ನನಗೆ ಕನಸ ನನಸ ಅಂತ ಅನ್ನಿಸ್ಬಿಟ್ಟಿತ್ತು. ಸದ್ಯ ನಿಮ್ಮನ್ನ ಮುಟ್ಟದ್ನಲ್ಲ, ಈಗ ಸಮಾಧಾನ ಆಯ್ತು ಅಮ್ಮೋರೆ. ಅಯ್ಯೋ ದೇವ್ರಿ, ಇದೇನೆ ಸಾಕಮ್ಮ, ಅಮ್ಮೋರು ಹಿಂಗ್ ಕೆನ್ನಿಗೆ ಬಾರಿಸ್ತಾ ಇದ್ದಾರೆ. ನೀವು ಅವ್ರ ಹತ್ರ, ನೀನು ಅವ್ರ ಹತ್ರಕ್ಕೆ ಹೋದ್ರೆ ಅಯ್ಯಯ್ಯೋ, ಏನಾಗೈತಿ ಇವ್ರಿಗೆ? ಹಾ ಅಮ್ಮೋರೆ, ಇದ್ಯಾಕೆ ಹಿಂಗ್ ಕೆನ್ನಿಗೆ ಪಟ್ಟಿರಮಂಗ್ ಬಿಟ್ರಿ? ಅಯ್ಯಪ್ಪ, ಹೆಂಗ್ ಉರಿತೈತಿ ಗೊತ್ತಾ ಕೆನ್ನೆ? ಅಲ್ಲ, ನಾನು ನಿಮ್ಮನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡು ಹೋಗೋಣ ಅಂತ ಮಾತಾಡ್ಸೋಣ ಅಂತ ಹೇಳಿ ಬಂದಿದ್ದೀನಿ. ಹಾ, ಯಾಕಮ್ಮವ್ರು ಹಿಂಗ್ ಕೆನ್ನಿಗೆ ಬಾರಿಸ್ತಾ ಇದೀರಾ? ಹಾ, ನಾನು ಸಾಕಮ್ಮ. ಹಾ, ಅಲ್ಲ ನಾನು ಅಂದ್ರೆ ನಿಮ್ಗೆ ಎಷ್ಟು ಇಷ್ಟ ಅಂತ ಗೊತ್ತು, ಅದಕ್ಕೆ ನಿಮ್ ರೂಮ್ ಒಳಕ್ಕೆ ಬಂದೆ ನೋಡೋಣ ಅಂತ, ಅದಕ್ಕೆ ಹಿಂಗ್ ಒದಿಯದ? ಹಾ, ಏನಮ್ಮವ್ರೆ ನೀವು? ಯಾರೇ ನೀನು? ಹಾ, ನಾನು ಯಾರ? ಇದೇನಿದು ಅಮ್ಮೋರು ಏನು ಹೊಸ್ದಾಗ್ ನೋಡ್ತಾ ಇದಾರ ನಂಗೆ, ನನ್ನ ಯಾರು ಅಂತ ಕೇಳ್ತಾ ಇದಾರೆ. ಅಯ್ಯಯ್ಯೋ ಅಮ್ಮೋರೆ, ನಾನ್ ಸಾಕಮ್ಮ, ಇದ್ಯಾಕೆ ಹಿಂಗೆ ಯಾರು ನೀನು ಅಂತ ಕೇಳ್ತಾ ಇದ್ರಲ್ಲ? ನಿಮ್ಗೆ ಚೆನ್ನಾಗಿದ್ದೀರಾ ತಾನೇ? ನಿಮ್ಗೇನಾದ್ರೂ ಹುಚ್ಚಿಗಿಚ್ಚಿಡಿತಾ? ಯಾಕೆ ನನ್ನ ಒದಿತಾ ಇದ್ದೀರಾ? ಹತ್ರಕ್ ಬಾಯಿಲಿ. ಏನಮ್ಮೋರೆ? ಅಯ್ಯಮ್ಮ, ಅಯ್ಯಪ್ಪ, ಇದೇನಿದು ಹಿಂಗ್ ಒದಿತಾ ಇದ್ರೆ ಕೆನ್ ಕೆನಿಗೆನೆ? ಅಮ್ಮೋರೆ ಏನಾಗಿತ್ತು ನಿಮ್ಗೆ? ಯಾಕೆ ಹಿಂಗ್ ಪಟೀರ್ ಪಟೀರ್ ನಂಗೆ ಕೆನ್ ಕೆನಿಗೆ ಬಾರಿಸ್ತಾ ಇದ್ದೀರಾ? ಹಾ, ಅಯ್ಯಯ್ಯಪ್ಪ. ಲೇ ಸಾಕಮ್ಮ, ಯಾಕೆ ಹಿಂಗಾಡ್ತಾ ಇದ್ರ ಅಮ್ಮೋರು? ಅಯ್ಯೋ ದೇವ್ರೇ, ನಾವು ಬಂದಿರೋ ಗಳಿಗೆನೆ ಸರಿ ಇಲ್ಲ ಅನ್ಸುತ್ತೆ. ಬಾ ಹೋಗೋಣ, ಆಮೇಲೆ ಇಲ್ಲೇ ಇದ್ರೆ ನಿನಗ್ ಬಿದ್ದೇಟು ನನಗೂ ಬೀಳುತ್ತೆ ಅನ್ಸುತ್ತೆ. ಬಾರಿ ಹೋಗೋಣ. ಅಯ್ಯೋ ದೇವ್ರೇ, ಅಮ್ಮೋರೆ ಏನಾಗಿತ್ತು ಅಮ್ಮೋರೆ, ಯಾಕೆ ಹಿಂಗ್ ಹೋಯ್ತಾ ಇದ್ದೀರಾ ನನ್ನ? ನಾನೇನ್ ತಪ್ಪು ಮಾಡ್ದೆ? ಅಲ್ಲ, ಅಷ್ಟು ಪ್ರೀತಿಯಿಂದ ನೀನ್ ನೋಡ್ಕೊಂಡು ಹೋಗ, ನಿಮ್ಮ ನೋಡ್ಕೊಂಡು ಹೋಗೋಣ ಅಂತ ಬಂದ್ರೆ ಹಿಂಗ್ ಕೆನ್ ಕೆನಿಗೆ ಒದಿತಾ ಇದ್ದೀರಾ. ನಾನು ಏನ್ ಮಾಡ್ದೆ ಅಮ್ಮೋರೆ? ಹಾ, ನಾನು ಏನಾರ ತಪ್ಪು ಮಾಡಿದ್ನಾ ಹೇಳ್ರಿ? ಹಾ, ನೀವು ಕಳೆದೋಗಿರ ಅಂತ ಗೊತ್ತಾದಾಗಿಂದ ನಾನು ಊಟನೇ ಮಾಡಿಲ್ಲ ಗೊತ್ತಾ ಸರಿಯಾಗಿ? ಹಾ, ಅಂತದ್ರಾಗೆ ನಾನು ನಿಮ್ಮ ಮೇಲೆ ಇಷ್ಟೊಂದು ಪ್ರೀತಿ ಗೌರವ ಇಟ್ಕೊಂಡಿದೀನಿ, ನನ್ನೇ ಪಟ್ಟಿರ್ ಪಟ್ಟಿರಮ್ಮಂಗ್ ಒಯ್ತೀರಲ್ಲ ಅಮ್ಮೋರೆ, ಏನಾಗಿದೆ ನಿಮ್ಗೆ? ಹಾ, ಹುಷಾರಾಗಿದ್ದೀರ ತಾನೇ? ಯಾರೇ ನೀನು? ಹಾ, ಇಲ್ಲಿಗೆ ಯಾಕೆ ಬಂದೆ? ನಾನು ಯಾರು ಅಂತ ಗೊತ್ತಿಲ್ವಾ ನಿಮ್ಗೆ? ಏನಮ್ಮೋರು ಹಿಂಗ್ ಮಾತಾಡ್ತಾ ಇದ್ರಿ, ಏನಾಗಿದೆ ನಿಮ್ಗೆ? ಆಯ್ತಾ ನಿಮ್ದು ನೋಡಿದ್ದು, ಹೋಗ್ ಬರ್ರಿ. ಲೇ ಗುಲಾಬಿ, ಯಾಕೆ ಅಮ್ಮೋರು ನೀವ್ ಯಾರು ಅಂತ ಕೇಳ್ತಾ ಇದಾರೆ? ಹ್ಮ್, ಸಾಕಮ್ಮ ಮಾತಾಡ್ಸಕ್ ಹೋಗದೆ ಕೆನ್ ಕೆನಿಗೆ ಬಿಡ್ತಾ ಇದಾರೆ ಒದೇನ. ಅವ್ರಿಗೆ ಹಳೇದೆಲ್ಲ ನಾನ್ ನೆನಪಿಲ್ಲ, ಯಾರು ಅಂತ ನಾ ಗುರ್ತಿಡಿಯಲ್ಲ. ನಾವೆಲ್ಲ ಹೇಳಿ ನಾನೇ ಮನೆ ಕೆಲಸದವಳು, ನಾನೇ ನಿನ್ ಮಗಳು ಅಂತ ಎಲ್ಲ ಹೇಳಿದ್ಮೇಲೆ ಸ್ವಲ್ಪ ಸ್ವಲ್ಪ ಸುಮ್ಮನಾಗಿದ್ದಾರೆ. ಹಾ, ನೀವ್ ಯಾರು ಅಂತ ನಾ ಮರ್ತೋಗಿದ್ದಾರೆ ಎಲ್ಲನ, ಯಾರು ಅಂತ ಗೊತ್ತಿಲ್ಲ, ಸುಮ್ಮನೆ ನೋಡ್ಕೊಂಡ್ ಬರ್ಬೇಕು ತಾನೆ, ಮಾತಾಡ್ಸಕ್ ಯಾಕೆ ಹೋಗಿದ್ರಿ? ಹಾ, ಅದಕ್ಕೆ ಮತ್ತೆ ಸರಿಯಾಗಿ ಕಪಾಳಕ್ ಬಾರ್ಸಿರೋದು. ಹಾ ಆ ಹಂಗ? ಅಯ್ಯೋ ದೇವ್ರೆ, ಮೊದ್ಲೇ ಯಾಕೆ ಹೇಳಿಲ್ಲ ನೀನಿದ್ನ? ಹಳೇದೆಲ್ಲ ಮರ್ತೋಗಿದ್ದಾರೆ ಅಮ್ಮೋರು ಅಂತನ. ನಾನ್ ನೋಡು ಹತ್ರಕ್ಕೆ ಹೋಗಿ ಮುಟ್ಟಿ ಮುಟ್ಟಕ್ ಹೋದೆ, ಅದಕ್ಕೆ ಪಟೀರ್ ಪಟೀರ್ ಅಮ್ಮಂಗ್ ಬಿಟ್ರು, ಯಾವಳೆ ನೀನು ಅಂತನ. ಅಯ್ಯಯ್ಯೋ, ನಾವೇನೇನೋ ಅಂದ್ಕೊಂಡ್ ಬಂದ್ವಿ, ಇಲ್ಲಿ ಏನೇನೋ ಆಗ್ತೈತಲ್ಲಪ್ಪ. ಅಯ್ಯಯ್ಯೋ, ಹೌದಾ? ಸೊ ಒಳ್ಳೇದೇ ಆಯ್ತು ನಡಿ. ಅಲ್ವೇ ಗುಲಾಬಿ, ಇವ್ರು ಬಂದಿರೋದಕ್ಕೆ ನೀವು ಒಬ್ಬಟ್ಟು ಮಾಡಿದಿರ ತಾನೇ? ಆ ಒಬ್ಬಟ್ಟ ಈಗ ಕೊಟ್ರಲ್ಲ ನಿನ್ ಕೆನ್ನಿಗೆ, ಅವೇ ಒಬ್ಬಟ್ಟು. ಒಬ್ಬಟ್ಟುನು ಇಲ್ಲ ಗಿಬ್ಬಟ್ಟುನು ಇಲ್ಲ, ನಡಿ ನಡಿ. ಹಾ, ಏ ಒಬ್ಬಟ್ಟು ತಿಂಬಕ್ ಬಂದ ಅಮ್ಮವ್ರನ್ನ ನೋಡೋಣಪ್ಪ ಮಾಡ್ಕೊಂಡು ಬಾ ಬಾ, ಇಲ್ಲೇ ಇದ್ದೆ ಇನ್ನೊಂದೆರಡು ಒಬ್ಬಟ್ಟು ಬೀಳ್ತವೆ ನೋಡು.